ನಮಸ್ತೆ ಎಲ್ರಿಗೂ. ಇವತ್ತು ಮಹಿಳೆ ಸ್ಪೆಷಲ್ ಅಂತ ಹೇಳ್ಬೋದು. ಫುಲ್ಲು ಕಾಟನ್ ಸೀರೆ ಶಾಪಿಂಗ್ ಮಾಡಿದ್ದೀನಿ. ಯಾವ್ಯಾವ ಥರ ಸೀರೆ ಶಾಪಿಂಗ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನನಗೆ ಕೆಲಸಕ್ಕೆ ಹೋಗೋದಕ್ಕೆ ಸೀರೆ ಹಾಕ್ಕೊಂಡು ಹೋಗಬೇಕು, ಅದಕ್ಕೋಸ್ಕರ ನಾನು ಕಾಟನ್ ಸ್ಯಾರಿನ ಪರ್ಚೇಸ್ ಮಾಡಿದ್ದೀನಿ. ನನಗೆ cotton saree ತುಂಬ ಇಷ್ಟ ಆಗುತ್ತೆ. ಕೆಲವೊಂದು ಮಾತ್ರ ಸಿಂಥೆಟಿಕ್ ಇಟ್ಕೊಂಡಿದ್ದೀನಿ, ಏನಕ್ಕೆ ಅಂದರೆ ನಮ್ಮ ಎಮರ್ಜೆನ್ಸಿ ತುಂಬ ಬೇಗ ಲೇಟ್ ಆಗೋಯ್ತು ಅಂದಾಗ ಹಾಕೊಂಡು ಹೋಗೋದಕ್ಕೆ ಅಂತ. ಬಟ್ ನನಗೆ ತುಂಬ ಇಷ್ಟ cotton saree. ನನ್ನ ಹತ್ರ ಮೊದಲಿಂದಲೂ ತುಂಬ cotton saree ಇದೆ. ಅದ್ರ ಜೊತೆಗೆ ಇದೊಂದು ಸ್ವಲ್ಪ ಕಾಟನ್ ಸ್ಯಾರಿನ ತೊಗೊಂಡಿದ್ದೀನಿ. ಯಾವ್ಯಾವ್ದು ತೊಗೊಂಡಿದ್ದೀನಿ ಮತ್ತು ಹೇಗಿದೆ ಡಿಸೈನು ಅಂತೆಲ್ಲ ತೋರಿಸ್ತೀನಿ. ಇದರಲ್ಲಿ ಕಮ್ಮಿ ಬೆಲೆದು, ಜಾಸ್ತಿದು ಮತ್ತು ಫುಲ್ ಕಾಟನ್ನು ಮತ್ತು ಸೆಮಿ ಕಾಟನ್ ಎಲ್ಲ ಇದೆ. ಬಟ್ ನನಗೆ cotton saree ಇಷ್ಟ ಆಗುತ್ತೆ, ಸೊ ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ನನಗೆ ಒಂದಷ್ಟು ವೇರಿಯೇಷನ್ಸ್ ಗೊತ್ತಾಗಲ್ಲ ಸ್ಯಾರಿಲಿ. cotton saree ಮಿಕ್ಸು ಇರುತ್ತೆ, ಒಂದೊಂದ್ಸಲ ಅದನ್ನೇ ತೊಗೊಂಬಂದ್ಬಿಟ್ಟಿರ್ತೀನಿ, ಅದು ಚೆನ್ನಾಗಿರುತ್ತಲ್ಲ ಅಂತ ಹಾಕ್ಕೊತೀನಿ. ಫಸ್ಟು ಇದನ್ನು ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಲೈಟ್ ಗೋಲ್ಡನ್ ಎಲ್ಲೋ ಮತ್ತು ಪಿಂಕ್ ಕಾಂಬಿನೇಷನಲ್ಲಿದೆ. ಇದು ನೇಯ್ದಿರೋದು, ಮಗ್ಗದಲ್ಲಿ ನೇಯ್ದಿರೋಂಥದ್ದು ನನ್ನ ತಂಗಿ ಬೆಂಗಳೂರಿಂದ ತಂದುಕೊಟ್ಟಿದ್ಲು. ಮೂರು ಥರ ಸೀರೆ ತಂದುಕೊಟ್ಟಿದ್ದಾಳೆ. ಸೊ ಇದು ಒಂದು saree ಆರೆಂಜ್ ಕಲರು ಮತ್ತು ಲೈಟ್ ಗೋಲ್ಡು. ಇದು ಅಮ್ಮ ತೊಗೊಂಡಿರೋದು. ಒಳಗಡೆ ಎಲ್ಲ ಮರದ್ದು ಡಿಸೈನ್ ಇದೆ, ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ, ತುಂಬ ಲೈಟಾಗಿರುತ್ತೆ. ಇದು ಬಂದು ಬ್ಲೌಸು, ಬ್ಲೌಸ್ ಫುಲ್ ಪ್ಲೇನ್ ಬರುತ್ತೆ. ಹಾಕ್ಕೊಂಡ್ರೆ ತುಂಬ ಲೈಟ್ ವೆಯ್ಟ್ ಅನಿಸುತ್ತೆ, ನಮಗೆ ಫೀಲೇ ಆಗಲ್ಲ, ಸೆಕೆ ಎಲ್ಲ ಆಗಲ್ಲ. ಸೆಕೆಗಾಲಕ್ಕೆ, ಚಳಿಗಾಲಕ್ಕೆ cotton saree ಎಲ್ಲ ಟೈಮಲ್ಲೂ ಚೆನ್ನಾಗಾಗುತ್ತೆ. ಸೊ ಪಲ್ಲು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗಂತೂ ಸಖತ್ ಇಷ್ಟ ಆಯಿತು. ಈಗ ಆಲ್ರೆಡಿ ನಾನು ಉಡ್ತಾ ಇದ್ದೀನಿ. ಎಷ್ಟು ಸಾಫ್ಟ್ ಆ್ಯಂಡ್ ಲೈಟ್ ವೆಯ್ಟ್ ಇದೆ ಅಂದರೆ ಸಖತ್ತಾಗಿದೆ. ಇದು ಅಮ್ಮಂಗೆ ತೊಗೊಂಡಿರೋದು. ನಾನು ಇದೇ ರೀತಿ ಬೇರೆ ತೊಗೊಂಡಿದ್ದೀನಿ, ತೋರಿಸ್ತೀನಿ ನೆಕ್ಸ್ಟು ನಿಮಗೆ. ನೋಡಿ, ಈ ಸ್ಯಾರಿನ ನಾನು ತೊಗೊಂಡಿರೋದು ಪಿಸ್ತಾ ಗ್ರೀನ್, ಲೈಟ್ ಪಿಸ್ತಾ ಗ್ರೀನು. ನಮ್ಮದು ಕೊಲೀಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಕಲರು ಅಂತ ಇದ್ರು. ಒಂಥರ ನಾನು ಕೊಳೆ ಆಗ್ಬಿಡುತ್ತೇನೋ ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ಲೈಟ್ ಪಿಸ್ತಾ ಗ್ರೀನ್ಗೆ ಸ್ವಲ್ಪ ಗ್ರೀನ್ ಬಾರ್ಡರ್ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ಸರ್ಗು ಬಂದು ಯೆಲ್ಲೋ ಕಲರ್ ಬರುತ್ತೆ, ಸೊ ಅದಕ್ಕೆ ಇದಕ್ಕೆ ಯೆಲ್ಲೋ ಕಲರ್ ಬ್ಲೌಸ್ ಇದೆ. ನಾನು ಈ ರೀತಿ ಕಲರ್ ಸೆಲೆಕ್ಟ್ ಮಾಡಿಕೊಂಡೆ, ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಈಗ ಆಲ್ರೆಡಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿದ್ದೀನಿ. ಎಲ್ಲ ತಂದ ತಕ್ಷಣ ನಾನು ಅಷ್ಟು ಹೊಲ್ಸ್ಕೊಳ್ಳಲ್ಲ, ಬಟ್ ನಂಗೆ ಈ ಸೀರೆ ತುಂಬ ಇಷ್ಟ ಆಯಿತು, ಸೊ ಹಾಕೊಂಡು ಹೋಗಲೇಬೇಕು ಅಂದ್ಬಿಟ್ಟು ಇದಕ್ಕೆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಮಗ್ಗದಲ್ಲಿ ನೇಯ್ದಿರೋದು, ತುಂಬ ಸಾಫ್ಟಾಗಿ ಉಡೋದಕ್ಕೂ ಈಸಿ ಮತ್ತು ಓಡಾಡೋದಕ್ಕೂ ಈಸಿ ಅನಿಸುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದೊಂದು saree ತೊಗೊಂಡಿದ್ದೀನಿ. ನೆಕ್ಸ್ಟು ಈ saree, ಇದು ಕಾಟನ್ನು, ಬಟ್ ಸ್ವಲ್ಪ ಸಿಲ್ಕಿ ಥರ ಬರುತ್ತೆ ಬಾರ್ಡ್ರೆಲ್ಲ. ಇದಕ್ಕೆ ಈ ಥರ ಬ್ಲೌಸ್ ಕೊಟ್ಟಿದ್ದಾರೆ. ಬ್ಲೌಸ್ ನಂಗೆ ತುಂಬ ಇಷ್ಟ ಆಯಿತು. ಪಫಿಟ್ಟು ಓಡಿಸಿದ್ದೀನಿ ಬ್ಲೌಸ್ನ, ತುಂಬ ಚೆನ್ನಾಗಿ ಬಂದಿದೆ. ಒಳಗಡೆ ಎಲ್ಲ ಫುಲ್ ಪ್ಲೇನು, ಏನೂ ಇಲ್ಲ. ಸೆರಗು ಮಾತ್ರ ಸ್ವಲ್ಪ ಲೈನ್ ಲೈನ್ ಥರ ಇದೆ, ಶೈನಿಂಗ್ ಇದೆ ಸ್ವಲ್ಪ. ಅದು ಬಿಟ್ಟರೆ saree ಫುಲ್ಲು ಪ್ಲೇನ್ ಬಂದಿದೆ. ಚೆನ್ನಾಗಿ ಇಷ್ಟ ಆಯಿತು ನನಗೆ. ಇದಕ್ಕೆ ತಕ್ಕಂಗೆ ಬ್ಲೌಸ್ ಕೊಟ್ಟಿದ್ದಾರೆ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಮಗ್ಗ ನೇಯ್ತಾರಲ್ಲ ಅವ್ರ ಹತ್ರನೇ ತೊಗೊಂಬಂದಿರೋದು ಸೀರೆ.
ಮತ್ತು ಇದಕ್ಕೆ ಬ್ಲೌಸು ಈ ರೀತಿ ಹೊಲಿಸಿದ್ದೀನಿ. ಹಿಂದೆ ಕಡೆ ಮಾಮೂಲಿ ನನಗೆ ಫುಲ್ ಕವರ್ ಇರೋದು ಬೇಕು, ಸ್ವಲ್ಪ ಓಪನ್ ಇಟ್ಟು ಪಫ್ ಸ್ಲೀವ್ಸ್ನ ಸ್ಟಿಚ್ ಮಾಡಿಸಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಫಸ್ಟ್ ಟೈಮ್ ನಾನು ಪಫ್ ಸ್ಲೀವ್ಸ್ನ ಹೊಲಿಸಿರೋದು. ಲೈನ್ ಲೈನ್ ಇದೆ ಬ್ಲೌಸ್ ಎಲ್ಲ. ಸೊ ಇದು saree ಪ್ಲೈನ್ ಇರೋದ್ರಿಂದ ಬ್ಲೌಸ್ ಲೈನ್ ಲೈನ್ಸ್ ಥರ ಇರೋದ್ರಿಂದ ಕಾಂಬಿನೇಷನ್ ಚೆನ್ನಾಗಿ ಅನಿಸುತ್ತೆ. ಸೇಮ್ ಕಲರ್ ಇದ್ದರೂ ಉಟ್ಕೊಳ್ಳೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟು saree ಬಂದು ಈ cotton saree. ಇದು ಮೂರು ಒಂದೇ ಥರ saree. ನಾನು ಅಮ್ಮ ಚಿನ್ನು ತೊಗೊಂಡಿದ್ವಿ. ಸೊ ಅದಕ್ಕೆ ನಿಮಗೆ ಅವ್ರದ್ದು ತೋರಿಸ್ಬಿಡೋಣ, ಕಾಂಬಿನೇಷನ್ ಹೇಗಿರುತ್ತೆ ಅಂತ ತೋರಿಸ್ಬಿಡ್ತಾ ಇದ್ದೀನಿ. ಇದು ವೈಟ್ ಮೇಲೆ ಗ್ರೀನ್ ಬಂದಿದೆ. ಇದು ಅಷ್ಟೇ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನಮ್ಮ ಚಿನ್ನು ಇಷ್ಟಪಟ್ಟು ತೊಗೊಂಡು ನಂಗೆ ಈ ರೀತಿಯೇ saree ಬೇಕು ಅಂತ. ಇದು ನಂಗೆ ಇಷ್ಟ ಆಯಿತು ಬಂದು ನೋಡಿದ್ಮೇಲೆ. ಸೊ ಅದಕ್ಕೆ ನಿಮಗೆ ತೋರಿಸ್ಬಿಡೋಣ ಯಾವ್ಯಾವ ರೀತಿ ಕಾಂಬಿನೇಷನ್ ಬರ್ಬೋದು ಅಂತ. ಎಲ್ಲದಕ್ಕೂ ಅಷ್ಟೇ ಸಿಂಪಲ್ ಕುಚ್ಚು ಕಟ್ಟಿದ್ದಾರೆ. ನೇಯ್ದಿರೋದು ಅಂದರೆ ಇದೊಂದು ಗುರ್ತಿಟ್ಕೊಬೋದು ಅನಿಸುತ್ತೆ. ಅವರೇ ಪಲ್ಲು ಸೆರಗತ್ರ ಎಂಡ್ಬಿಟ್ಟಿರ್ತಾರೆ. ಇದು ಚೆನ್ನಾಗಿದೆ, ವೈಟ್ ವಿತ್ ಗ್ರೀನು. ನನಗೂ ತುಂಬ ಇಷ್ಟ ಆಯ್ತು ಇದು. ಇದರಲ್ಲಿ ನೇಯ್ದಿರೋದ್ರಲ್ಲಿ ಒಂದೊಂದು ಸ್ವಲ್ಪ ಆ ಥರ ಮಾರ್ಕ್ ಮಾರ್ಕ್ ಥರ ಎಲ್ಲ ಬಂದಿರುತ್ತೆ, ಬಟ್ ಅದೇನು ಪ್ರಾಬ್ಲಮ್ ಆಗಲ್ಲ. ಎಣಿವಾಗ ಸ್ವಲ್ಪ ದಾರ ಹೆಚ್ಚು ಕಡಿಮೆ ಆಗಿರುತ್ತೆ ಅಷ್ಟೇ. ಇದೊಂದು saree ತೊಗೊಂಡಿದ್ದೀನಿ. ಇದು ಸ್ವಲ್ಪ ಗ್ರ್ಯಾಂಡ್ saree ಅಂತ ಹೇಳ್ಬೋದು. ಇದನ್ನು ಅಷ್ಟೇ ಅಲ್ಲೇ ತೊಗೊಂಬಂದಿರೋದು. ಇದೆಲ್ಲ ನನ್ನ ತಂಗಿ ತಂದುಕೊಟ್ಟಿರೋ ಸೀರೆ. ಇದು ಪಿಂಕ್ಗೆ ವಿತ್ ಸಿಲ್ವರು. ಎಷ್ಟು ರಿಚಾಗಿ ಕಾಣುತ್ತೆ ಅಂದರೆ ನನಗಂತೂ ಸಖತ್ ಇಷ್ಟ ಆಯಿತು saree. ಸ್ವಲ್ಪ ಕಾಸ್ಟ್ಲಿ ಬಟ್ ಚೆನ್ನಾಗಿದೆ. ಕಾಸ್ಟ್ಲಿ ಅಂದರೆ ತುಂಬ ಕಾಸ್ಟ್ಲಿ ಅಂತಲ್ಲ, ಮಾಮೂಲಿದೆಲ್ಲ ತೊಗೊಂಡಿರೋದು ನಾನು 1,500, 1,000. ಇದು ಸ್ವಲ್ಪ 2,000, 2,500 ಆ ರೀತಿ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ಕಲರು ಇಷ್ಟ ಆಯಿತು, ಮತ್ತು ಅದು ಸಿಲ್ವರ್ ವಿತ್ ಪಿಂಕ್ ಇರೋದ್ರಿಂದ ನನಗೆ ತುಂಬ ಇಷ್ಟ ಆಯಿತು. ಸೊ ಇದೊಂದು ಸ್ಯಾರಿನ ತೊಗೊಂಡೆ. ನೋಡಿ, ಈ ಥರ ಬಂದಿದೆ ಕೆಳಗಡೆ ಬಾರ್ಡ್ರು. ನಂಗೆ ಆ ಬಾರ್ಡ್ರು ಟೆಂಪಲ್ ವರ್ಕ್ ಥರ ಲೈನ್ ಲೈನ್ ಥರ ಬಂದಿದೆ. ಅದೊಂದು ತುಂಬ ಇಷ್ಟ ಆಯಿತು. ಸೊ ಇದೊಂದು ಸ್ಯಾರಿನ ತೊಗೊಂಡಿದ್ದೀನಿ. ನೆಕ್ಸ್ಟು ಈ saree ನಾನು ಇಲ್ಲಿ ಮಂಡ್ಯದಲ್ಲೇ ಪರ್ಚೇಸ್ ಮಾಡಿದ್ದು. ಎಲ್ಲದಕ್ಕೂ ಈಗ ಆಲ್ರೆಡಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ತುಂಬ ಎಮರ್ಜೆನ್ಸಿ ಇತ್ತು, ಬೇಕಾಗಿತ್ತು ಸೀರೆಗಳು, ಜನ ಹತ್ರ ಜಾಸ್ತಿ ಇರಲಿಲ್ಲ. ಸೊ ಇದೊಂದು ಸ್ವಲ್ಪ ಸೆಮಿ ಕಾಟನ್ ಅಂತ ಹೇಳ್ಬೋದು, ಫುಲ್ ಪ್ಯೂರ್ ಕಾಟನ್ ಅಲ್ಲ. ಈ ರೀತಿ ಇದೆ, ಚೆನ್ನಾಗಿದೆ. ಸ್ವಲ್ಪ ತುಂಬಾ ಲೈಟ್ ವೆಯ್ಟ್ ಇದೆ, ಉಟ್ಕೊಳ್ಳೋಕ್ಕೆ ಈಸಿ. ಸೊ ಇದೊಂದು ಕಾಟನ್ ಸ್ಯಾರಿನ ತೊಗೊಂಡಿದ್ದೀನಿ. ಇದಕ್ಕೂ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ, ಸೇಮ್ ಅದೇ ರೀತಿ. ಬ್ಯಾಕು ಸ್ವಲ್ಪ ಕ್ಲೋಸ್ ಆಗಿ ಕಟ್ಟೋ ಥರ. ಇದಕ್ಕೆ ಫುಲ್ಲು ನಾನು ಆಲ್ಮೋಸ್ಟು ನನಗೆ ಶಾರ್ಟ್ ಇತ್ತು ಸ್ಯಾರಿದು, ನಂದೆಲ್ಲ ಸ್ಯಾರಿಗಳದ್ದು. ಸೊ ಅದಕ್ಕೆ ಈ ಸಲ ಕಾಟನ್ ಸ್ಯಾರಿಗೆಲ್ಲ ಫುಲ್ ಸ್ಲೀವ್ಸ್ನ ಹೊಲ್ಸ್ಕೊಂಡಿದ್ದೀನಿ ಎಲುಬು ತನಕ. ಎಲ್ಲ ಚೆನ್ನಾಗಿ ಬಂದಿದೆ, ಬ್ಲೌಸ್ ಎಲ್ಲ ಚೆನ್ನಾಗಿ ಫಿಟ್ಟಿಂಗ್ ಅನಿಸುತ್ತೆ. ನಾನು ಒಂದು ಕಡೆ ಹೊಲಿಸ್ತೀನಿ, ಅಲ್ಲೇ ಹೊಲ್ಸಿರೋ ಗಣೇಶ್ ಟೈಲರ್ಸ್ ಅಂತ ಇದ್ದಾರೆ ಮಂಡ್ಯದಲ್ಲಿ. ನಾನು ಅಲ್ಲೇ ಹೊಲ್ಸೋದು ಬ್ಲೌಸ್ ಎಲ್ಲ ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ ನಂಗೆ ಅವರು. ಸೊ ಇದು ಒಂದು saree, ಇದು ನನಗೆ ತುಂಬ ಇಷ್ಟ. ಗ್ರ್ಯಾಂಡ್ ಲುಕ್ ಕೊಡುತ್ತೆ. Border gold border with grey colour, ಒಳಗಡೆ ಎಲ್ಲ ರೋಸ್ ಕಲರ್ ರೋಸಸ್ ಇದೆ, ತುಂಬ ಚೆನ್ನಾಗಿದೆ. ಇದನ್ನ ತುಂಬ ಜನದ ಹತ್ರ ನೋಡಿದ್ದೀನಿ, ನಾನು ಹಾಕೊಂಡು ಹೋದ್ಮೇಲೆ ಕಂಡಿಡ್ದೆ, ಓ ನನ್ನ ಥರ saree ಅಲ್ವಾ ಅಂತ. ಅಲ್ಲಿವರೆಗೂ ನನಗೆ ಅಷ್ಟು ನಾನು ಇಂಟ್ರೆಸ್ಟಾಗಿ ನೋಡಲ್ಲ ಯಾವ ಥರ ಹಾಕ್ಕೊಂಡಿದ್ದಾರೆ ಅಂತ. ಕೆಲವೊಂದು ಚೆನ್ನಾಗಿದ್ರೆ ಮಾತ್ರ. ಸೊ ನಾನು ನನ್ನ saree ತೊಗೊಂಡ್ಮೇಲೆ ಅನಿಸ್ತಾಯಿತ್ತು, ಓ ಇವ್ರ ಹತ್ರ ಎಲ್ಲ ಇದೆ ಅಂತ. ರೆಡ್ ಕಲರ್ ಇದೆ, ಪಿಂಕ್ ಕಲರ್ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ.
ಇದೊಂದು ಸ್ಯಾರಿನ ತೊಗೊಂಡಿದ್ದೀನಿ. ಒಳಗಡೆ ಎಲ್ಲ ರೋಸ್ ರೋಸು ಫ್ಲವರ್ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಇದಕ್ಕೂ ಬ್ಲೌಸ್ ಈ ರೀತಿ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಫುಲ್ ಸ್ಲೀವ್ಸು, ಬ್ಯಾಕ್ ಕ್ಲೋಸ್ ಸ್ವಲ್ಪ ಓಪನ್ ಇಟ್ಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಇದೆಲ್ಲ ಬ್ಲೌಸನ್ನು ನಾನು ಅಲ್ಲೇ ಹೊಲ್ಸಿರೋದು. ತುಂಬ ಚೆನ್ನಾಗಿ ಫಿಟ್ಟಿಂಗ್ ಇದೆ. ಮತ್ತು ಇನ್ನೊಂದು saree, ಸೊ ಇದು ಅಷ್ಟೇ, ಇದನ್ನು ಇಲ್ಲೇ ತೊಗೊಂಡಿದ್ದು ಮಂಡ್ಯದಲ್ಲೇ. ಈ ರೀತಿ ಬ್ಲೌಸ್ ಹೊಲ್ಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಿಂಪಲ್ ವರ್ಕು, ಜಾಸ್ತಿ ಡೀಪ್ ಬೇಡ ಅಂತೇಳ್ಬಿಟ್ಟು ಈ ರೀತಿ ಹೊಲ್ಸ್ಕೊಂಡಿದ್ದೀನಿ. ಇದು ಅಮ್ಮನೇ ಸ್ಟಿಚ್ ಮಾಡಿಕೊಟ್ರು ಬ್ಲೌಸ್ನ. Brown colour with diamond shape design. ಇದು ಅಷ್ಟೇ ಚೆನ್ನಾಗಿದೆ. ಇದೂ ಕೂಡ ಒಂದಿಬ್ಬರ ಹತ್ರ ಇದೆ, ನೋಡಿದ್ದೀನಿ. ಸ್ಕೈ ಬ್ಲೂ ಕಲರು. ನಾನು ಕಲರ್ ಮ್ಯಾಚ್ ಮಾಡಿಕೊಂಡು ಬ್ರೌನ್ ಕಲರ್ ತೊಗೊಂಡೆ, ಬ್ರೌನ್ ಇಲ್ಲ ಅಂತ ಹೇಳ್ಬಿಟ್ಟು. Brown with white colour flower. ಪಲ್ಲುನು ತುಂಬ ಚೆನ್ನಾಗಿದೆ. ಉಟ್ಕೊಳ್ಳೋಕ್ಕೂ ಅಷ್ಟೇ ಲೈಟ್ ವೆಯ್ಟಾಗಿ ಚೆನ್ನಾಗಿದೆ. ಕಾಟನ್ ಆಲ್ಮೋಸ್ಟ್ ಲೈಟ್ ವೆಯ್ಟ್ ಇರುತ್ತೆ, ಹೆವಿ ಇರಲ್ಲ. ತುಂಬ ಚೆನ್ನಾಗಿ ಅನಿಸುತ್ತೆ, ಬೇಗನೂ ಉಟ್ಕೊಳ್ಬೋದು. ನನಗೆ ಉಟ್ಟಿ ಅಭ್ಯಾಸ ಆಗಿರೋದ್ರಿಂದ ಈಗ ಬೇಗ ಬೇಗ ಉಟ್ಕೊತೀನಿ. ಯಾವ ಸೀರೆ ಆದ್ರೂ ಏನು ಅನಿಸಲ್ಲ. ಮಾಮೂಲಿ ಇವಾಗೆಲ್ಲ ದಿನ ಉಡ್ತಾ ಇರೋದ್ರಿಂದ ಮಾಮೂಲಿ ಫಂಕ್ಷನ್ಸ್ಗೆಲ್ಲ ಬೇಗ ಉಟ್ಕೊತೀನಿ. ಇದೊಂದು ಬೆನಿಫಿಟ್ ಅಂತ ಹೇಳ್ಬೋದು ಡೈಲಿ saree ಹಾಕೋದ್ರಿಂದ. ಸೊ ಇದಿಷ್ಟು ನಂದು cotton saree ಶಾಪಿಂಗ್ ಮಾಡಿರೋದು. ಹೇಗಿದೆ, ಯಾವ್ದು ಇಷ್ಟ ಆಯಿತು ನಿಮಗೆ? ನನಗಂತೂ ನೇಯ್ಗೆಯಿಂದ ತಂದಿದ್ದೀವಲ್ಲ 3 ಕಾಟನ್, ಅಮ್ಮಂದು, ನಂದು, ಚಿನ್ನದು, ಅದು ಮೂರು ನಂಗೆ ಸಖತ್ ಇಷ್ಟ. ಅದ್ರ ಜೊತೆಗೆ ಪಿಂಕ್ ವಿತ್ ಸಿಲ್ವರ್ ಕಲರ್ ಇದೆಯಲ್ಲ, ಅದು ತುಂಬ ಇಷ್ಟ ಆಯಿತು. ನನಗೆ ಕಾಟನ್ ಸೀರೆ ಜಾಸ್ತಿ ಇಷ್ಟ ಆಗತ್ತೆ. ನನಗೆ ಶಾಪಿಂಗ್ ಮಾಡೋಕೆ ಹೋದರೂ cotton saree, ಉಟ್ಕೊಳ್ಳೋಕ್ಕೂ cotton saree ಇಷ್ಟ. ಫಂಕ್ಷನ್ಸ್ಗೂ ಒಂದೊಂದ್ಸಲ ನಾನು ಗ್ರ್ಯಾಂಡಾಗಿರೋ cotton saree, Gadwal cotton saree ಎಲ್ಲ ಇದೆ ನನ್ನ ಹತ್ರ. ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.